ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಟ್ರಾಲಿಯ ಜಾಯಿಂಟ್ ಕಟ್, ಉರುಳಿದ ಕಬ್ಬಿನ ಟ್ರ್ಯಾಕ್ಟರ್ ಟ್ರಾಲಿ, ತಪ್ಪಿದ ಭಾರೀ ಅನಾಹುತ. ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಟ್ರಾಲಿಯ ಜಾಯಿಂಟ್ ಕಟ್ ಆಗಿ ಬೊಲೆರೋ ವಾಹನಕ್ಕೆ ಡಿಕ್ಕಿಯಾದ ಪರಿಣಾಮ ಪಕ್ಕದಲ್ಲಿದ್ದ ಸ್ವಿಫ್ಟ್ ಡಿಸೈರ್ ಮೇಲೆ ಬೊಲೆರೋ ವಾಹನ ಪಲ್ಟಿಯಾಗಿದೆ. ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ಹೋಟೆಲ್ ತಿರುಮಲ ಮುಂಭಾಗದಲ್ಲಿ ದೊಡ್ಡ ದುರಂತ ತಪ್ಪಿದಂತಾಗಿದೆ. ರಾಮದುರ್ಗದಿಂದ ತುರನೂರು ಮಾರ್ಗವಾಗಿ ಚಲಿಸುತ್ತಿದ್ದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಟ್ರಾಲಿಯ ಜಾಯಿಂಟ್ ಕಟ್ ಆದ ಪರಿಣಾಮ ಹೋಟೆಲ್ ತಿರುಮಲ ಮುಂದೆ ಪಾರ್ಕಿಂಗ್ ಮಾಡಿರುವ ಬೊಲೆರೋ ವಾಹನಕ್ಕೆ ಡಿಕ್ಕಿಯಾದ ಪರಿಣಾಮ ಪಕ್ಕದಲ್ಲಿದ್ದ ಸ್ವಿಫ್ಟ್ ಡಿಸೈರ್ ಮೇಲೆ ಬೊಲೆರೋ ವಾಹನ ಪಲ್ಟಿಯಾದ ಕಾರಣ ಸ್ವಿಫ್ಟ್ ಡಿಸೈರ್ ಕಾರಿನ ಹಿಂಭಾಗ ಜಖಮ್ಮಾಗಿದೆ. ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಏ ಲೈಟ್ ಹಚ್ಚು.
ಅದು ಗಾಲಿ ಅಷ್ಟ ರೋಡ್ ಮೇಲೆ ಬಿದ್ದತ್ತಲ್ಲ, ಆಯಿಲ್ ಎಲ್ಲ ಸುರಿತ್ ನೋಡಲ್ಲಿ.
ಅದು ಟೈರ್ ಇದು ನೀರು ಇರೋದೆಲ್ಲ ಬಿಡ್ತದೆ, ಅಂದ್ರೆ ಪ್ರೆಷರ್ ಇದಾಯ್ತಲ್ಲ ಅದಕ್ಕೆ.
ನೀವು ಆ ಕಡೆ ಸರ್, ಮತ್ತೆ ಅದ್ರ ಮೇಲೆ ಬಿದ್ದು ವಸಂತ್ ಸರ.
ಅಣ್ಣ.
ಈಗೇನು ಇನ್ಶೂರೆನ್ಸ್ ಕ್ಲೇಮ್ ಮಾಡೋದನ್ರಿ, ಏನು ಅವ್ರು ಏನಾರು ಮಾಡ್ತಾರಂತ ಮಾತಾಡೋಣ.
ರಗಡ ಐತೆ ಅವ್ರ ಮರ ಕೊಟ್ಟಾರ ಅವ್ರೇನು.